ಕಾಂಗ್ರೆಸ್ ವಿರುದ್ಧ ಕಮಲ ಕಹಳೆ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಬಿಜೆಪಿ ಪ್ರತಿಭಟನೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹ. ಇಂದು ಸಿಎಂ ಬ್ಯಾಕ್ ಟು ಬ್ಯಾಕ್ ಸಭೆ, ಶಾಸಕಾಂಗ ಸಂಪುಟ ಸಭೆ ನಡೆಸಲಿರುವ ಸಿದ್ದು. ನಾಳೆ ಹೈಕಮಾಂಡ್ ಭೇಟಿಯಾಗಲಿರುವ ಸಿಎಂ. ಸಿದ್ದು ಎಚ್ಡಿಕೆ ವಿರುದ್ಧ ಅರೆಸ್ಟ್ ಫೈಟ್, ನನ್ನ ಬಂಧಿಸಲು ನೂರು ಸಿದ್ದರಾಮಯ್ಯ ಬರಬೇಕು, ಕಾನ್ಸ್ಟೇಬಲ್ ಇದ್ರೆ ಸಾಕು ಎಂದ ಸಿಎಂ. ಆಂಧ್ರಪ್ರದೇಶದ ಫಾರ್ಮ್ ಕಂಪನಿಯಲ್ಲಿ ಸ್ಫೋಟ, ಹದಿನೆಂಟು ಕಾರ್ಮಿಕರ ಸಾವು, ನಲವತ್ತು ಮಂದಿಗೆ ಗಂಭೀರ ಗಾಯ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ. ನಲವತ್ತೈದು ವರ್ಷಗಳ ಬಳಿಕ ಪೋಲೆಂಡ್ನಲ್ಲಿ ಭಾರತದ ಪಿಎಂ, ರಾಜತಾಂತ್ರಿಕ ಸಂಬಂಧಗಳಿಗೆ ಉಭಯ ದೇಶಗಳ ಒಪ್ಪಿಗೆ. ನಾಳೆ ಉಕ್ರೇನ್ಗೆ ಪ್ರಧಾನಿ ಮೋದಿ ವಿಸಿಟ್.